ಮಾವಿನ ಉತ್ಸವ 2024 ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ ayushtv ಸಹಭಾಗಿತ್ವದಲ್ಲಿ.
ವಾಸವಿ ಕಾಂಡಿಮೆಂಟ್ಸ್ ಅವರು ಹಾಗೂ ಕರ್ನಾಟಕ ಮಾವು ಅಭಿವೃದ್ಧಿ ನಿಗಮ ಇವರ ಸಹಯೋಗದೊಂದಿಗೆ ಕಳೆದ ಬಾರಿ ಕೂಡ ಬಹು ಯಶಸ್ವಿಯಾಗಿ ನಾವು ರೈತರಿಗೋಸ್ಕರ ಈ ಒಂದು ಮಾವಿನ ಉತ್ಸವವನ್ನು ಮಾಡಿದ್ವಿ. ಅದು ಬಹಳ ಯಶಸ್ವಿಯಾಗಿ ವಾಸವಿ ಕಾಂಡಿಮೆಂಟ್ಸ್ ಅವರು ನಡೆಸ್ಕೊಟ್ಟಿದ್ದಾರೆ. ಈಗ ಕೂಡ 18ನೇ ತಾರೀಕಿಂದ 22ನೇ ತಾರೀಕುವರೆಗೂ ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಈ ಒಂದು ಮಹೋತ್ಸವನ ಆಯೋಜಿಸಿದ್ವಿ. ಕರ್ನಾಟಕದ ನಾನಾ ಭಾಗಗಳು ಹಾಗೂ ಆಂಧ್ರ, ನೆರೆಯ ರಾಜ್ಯಗಳಿಂದ ಕೂಡ ಮಾವಿನ ಹಣ್ಣು ಬೆಳೆಯುವಂಥ ರೈತರು ಆಗಮಿಸಿ ಈ ಒಂದು ಉತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಗ್ರಾಹಕರಲ್ಲಿ ಒಂದು ವಿನಂತಿ, ಬಹಳ ಸೊಗಸಾಗಿ ಇರುವಂಥ ಈ ಒಂದು ಮಾವಿನ ಹಣ್ಣನ್ನು ತಾವೆಲ್ಲರೂ ಬಂದು ವೀಕ್ಷಿಸಿ ರೈತರಿಗೆ ನಿಮ್ಮಿಂದ ಒಂದು ಒಳ್ಳೆಯ ಹೆಲ್ಪ್ ಆಗಲಿ ಅಂತ ನಿಮ್ಮನ್ನು ಕೋರಿಕೊಳ್ಳುತ್ತಾ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ನಾನು ಮೇಡಮ್ ಶ್ರೀ ಸ್ವಾತಿಯವರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕಂದರೆ ಈ ಒಂದು ಮಹತ್ ಕಾರ್ಯವನ್ನು ಅವರು ಮಾಡ್ತಾಯಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಅವರು ಮಾಡಲಿ ಅಂತ ಹಾರೈಸುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್.
ayushtv ಮತ್ತು ವಾಸವಿ ಕಾಂಡಿಮೆಂಟ್ಸ್ ಅರ್ಪಿಸುವ Mango ಉತ್ಸವ 2024ಕ್ಕೆ ಬನ್ನಿ, ಭಾಗವಹಿಸಿ, ಮಾವಿನ ಸಿಹಿಯನ್ನ ಸವಿಯಿರಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇದೇ ಏಪ್ರಿಲ್ 18ರಿಂದ 22ರವರೆಗೆ. ಸ್ಥಳ ನ್ಯಾಷನಲ್ ಕಾಲೇಜು ಮೈದಾನ, ಬಸವನಗುಡಿ, ಬೆಂಗಳೂರು. ಸರ್ವರಿಗೂ ಸ್ವಾಗತ, ಉಚಿತ ಪ್ರವೇಶ.